ಹತ್ರ ಬಾಪ, ಹತ್ರ ಬಾ,
ಬಾ, ಬರ್ತಾರೆ.
ಬಾ ಹತ್ರ.
ಅದಕ್ಕೆ ಬನ್ನಿ, ಅದಕ್ಕೆ ಬನ್ನಿ.
ನಜ್ದಿಕ್ ಜಾವ್, ನಜ್ದಿಕ್ ಜಾವ್, ನಜ್ದಿಕ್ ಜಾವ್.
ಜೈ ಶ್ರೀರಾಮ್.
ಹಾ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಖುಷಿ ಆಯ್ತಾ ಸರ್ ನಿಮ್ಗೆ? ಇವಾಗ ಭಯ ಹೋಯ್ತಲ್ಲ?
ಸರ್, ತುಂಬಾ ಖುಷಿ ಆಯ್ತು, ತುಂಬಾ ಭಯ.
ಭಯ ಹೋಯ್ತಾ ಅಲ್ವಾ?
ನಮ್ಕಿನ್ನ ಚಿಕ್ಕ ಚಿಕ್ಕ ಮಕ್ಳಿದ್ರು, ಸ್ಕೂಲ್ ಇದೆ, ಆ ನಮ್ಮ ಮಕ್ಳಿಗೆ ಏನಾಗುತ್ತೆ ಅನ್ನೋದಿತ್ತು.
ಹಾ ಹಾ ಹಾ
ಆ, ಬೆಳಿಗ್ಗೆ ಆದ್ರೆ ಮಕ್ಳು ಬರ್ತಾರೆ ಎಂಟು ಗಂಟೆಗೆ, ರಾತ್ರಿ ಟೈಮಲ್ಲಿ ಎಲ್ಲೋಗುತ್ತೆ ಅಂತ ಗೊತ್ತಿಲ್ಲ.
ಹಾ
ಒಂದು ಜನಸೇವೆ ಒಳ್ಳೆ ಸೇವೆ ಮಾಡಿದ್ದೀರಾ.
ಹಾ ಆಮೇಲೆ ಇನ್ನೊಂದು, ಗಾಡಿಗಳೊಳಗೆ ಎಲ್ಲಾದ್ರೂ ಸೇರ್ಕೊಂಡ್ಬಿಟ್ರೆ ಗೊತ್ತಾಗೋದಿಲ್ಲ.
ಗೊತ್ತಾಗೋದಿಲ್ಲ ಕತ್ಲಲ್ಲಿ, ಕರೆಕ್ಟ್ ಆಗಿ ಹೇಳಿದ್ರೆ.
ಹಾ ಹಾ
ಆ ಇಪ್ಪತ್ತೊಂದು ವರ್ಷದಿಂದ ಈ ಸೇವೆ ಮಾಡ್ತಾ ಇದ್ದೀರಾ ಅಂತ ದೇವ್ರ ಭಗವಂತ ನಿಮ್ಗೆ ಆಯಸ್ಸು ಆರೋಗ್ಯ ಕೊಟ್ಟಿ ಕಾಪಾಡ್ಲಿ.
ತುಂಬಾ thanks sir.
ಹಾ
ನಿಮ್ಮಂಥವ್ರ ಆಶೀರ್ವಾದ ಪ್ರೋತ್ಸಾಹ ಯಾವಾಗ್ಲೂ ಹೀಗೆ ಇರ್ಬೇಕು.
ಇಲ್ಲ ಸರ್, ನಮ್ಮ ಆಶೀರ್ವಾದ ಅಲ್ಲ, ನಿಮ್ಮಂತವ್ರ ಆಶೀರ್ವಾದ ನಮ್ಮ ಮೇಲೆ ಇರ್ಬೇಕು.
ಹಾ ಇನ್ನೊಂದು ಆಲ್ಮೋಸ್ಟ್ ಸ್ನೇಕ್ ಕ್ಯಾಚರ್ಗಳು
ಇಲ್ಲ ಇಲ್ಲ,
ಯಾಕಂದ್ರೆ ಈ ತರ ಸೇವೆ
ಎಲ್ಲ ಬಂದು ಸುಮ್ಮನೆ ಹಾವು ಹಿಡ್ಕೊಂಡು ಹೋಗ್ತಾರೆ. ಬಟ್ ನೀವು ಅದ್ರ ಬಗ್ಗೆ ಮಾಹಿತಿ ಕೊಟ್ಬಿಟ್ಟು ಯಾವ ಸ್ನೇಕ್ ಯಾವ ತರ ಇರುತ್ತೆ, ಅದನ್ನ ಹೆಂಗಿರಬೇಕು, ಅದರಿಂದ ಏನೇನು ಬೆನಿಫಿಟ್ಸ್ ಇದೆ, ಅ- ಅಂಜೋ ಅವಶ್ಯಕತೆ ಇಲ್ಲ.
ಸತ್ಯ.
ಹಾ
ಸೊ ನಾವು ಸೇಫ್ ಆಗಿ ಹೆಂಗಿರಬೇಕು, ಯಾವ ರೀತಿ ಸಾವು ಜೊತೆ ವರ್ತನೆ ಮಾಡಬೇಕು ಅನ್ನೋದು ಒಂದು ಜಾಗೃತಿ ಮೂಡಿಸುವಂತ ಕೆಲಸ ತುಂಬಾ ಚೆನ್ನಾಗಿತ್ತು.
ತುಂಬಾ thanks sir, ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ.
and ನನಗೆ ಖುಷಿ ಆಗಿರೋದು, ಇವರ ಎಜುಕೇಟೆಡ್ ಪರ್ಸನ್ ಕಂಪ್ಲೀಟ್ಲಿ ಐದು ವರ್ಷ ರಿಸರ್ಚ್ ಮಾಡಿದಾರೆ ಅಂತೀರಾ, that I am really appreciate that.
ಹಾ, ನಿಜ, ಹೌದೌದು.
Okay okay, thanks for your
ಹಾ, Jai Shriram sir.
ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ಲಿ, ಇದೇ ತರಾನೇ
compliments. Jai Shriram.
Jai Shriram,
ಎಲ್ರಿಗೂ ಒಳ್ಳೇದಾಗ್ಲಿ.
ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಜೈ ಶ್ರೀರಾಮ್.
ಜೈ Shriram, Jai
Jai Shriram.
Jai Shriram.
Shriram. Thank you.
Thank you.
ಯಾವಾಗ ಬಂತು ಸರ್?
ಹಾ, ಆವಾಗ್ಲಿಂದ ಇಲ್ಲಿದೆ ಸರ್ ಅದು.
ಯಾವಾಗ ಬಂತು? ಏನು ಆಗಿಲ್ಲ.
ನೋಡಿಲ್ಲ ಸರ್. ಸರ್ ನಂಗೆ ಹೆದರಿಕೆ.
ಬನ್ನಿ ಬನ್ನಿ. ಯಾರು ಏನು ಗಾಡಿ ಗಿಡಿ ಹತ್ಸಿಲ್ವಾ?
ಇಲ್ಲ ಇಲ್ಲ, ಏನಾಯ್ತು?
ಗಾಡಿ ಏನು ಹತ್ಸಿಲ್ವಾ ಅದಕ್ಕೆ?
ಇಲ್ಲ ಇಲ್ಲ
ಓ ಬಂಗಾರಿ, ಆರಾಮಾಗಿ ಕುತ್ಕೊಂಡ್ಬಿಟ್ಟಿದ್ದೇನೆ ಇಲ್ಲೇ. ಜೈ ಶ್ರೀರಾಮ್.
ಈ ಕಡೆ
ಕೊಳಕು ಮಂಡ್ಲ ಹಿಂಗ್ ಜಾಗ ಅಲ್ವಾ ಇದು? ನೋಡ್ಬೇಕು ಬನ್ನಿ.
ತಲೆ ಹಿಂಗಿತ್ತು.
ಎಲ್ಲ ಬಾಪ,
ನೋಡಿ
ಹೋಗಿ ಹೋಗ್ತಾ ಇದೆ.
ಹಿಡ್ಕೊ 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 ಹಿಡ್ಕೊ.
ನಿಧಾನ ನನಗೆ.
ಏ ಬಾಪ, ನಾನು ಹಿಡ್ಕೋತೀನಿ.
ಏ ಬನ್ನಿ, ಅವರು ಇವರೇ ಇರ್ಬೇಕಾದ್ರೆ ಏನು ಭಯ ಬೀಳ್ತೀರಾ?
ಯಾರು ಏನು ಹಚ್ಚಿನಂಗ ಸ್ವಲ್ಪ ಏನು?
ಹಾ, ಹಚ್ಚಿದಾರೆ.
ಹತ್ರ ಬಾಪ, ಹತ್ರ ಬಾ,
ಬಾ, ಬರ್ತಾರೆ.
ಬಾ ಹತ್ರ.
ಅದಕ್ಕೆ ಬನ್ನಿ, ಅದಕ್ಕೆ ಬನ್ನಿ.
ನಜ್ದಿಕ್ ಜಾವ್, ನಜ್ದಿಕ್ ಜಾವ್, ನಜ್ದಿಕ್ ಜಾವ್.
ಇಲ್ಲ ಇಲ್ಲ, ಏಟ ಅಲ್ಲ.
ಜೈ ಶ್ರೀರಾಮ್. ಕಳ್ಕೊಂಡು ಹತ್ರ ಬಾ, ಹತ್ರ ಬಾರ್ತಾವೋ.
ಹೋಯ್ತು, ಹೋಯ್ತಾರೆ ಅವ್ರು. ಅವ್ರ ಹೊರಗೆಲ್ಲ ಹೋಗು.
ಏ ನಾನು ಇದೀನಲ್ಲ ಇಲ್ಲಿ ತಮ್ಮ.
ನೀವು ಹಿಡ್ಕೊಳ್ಳಿ ಅಣ್ಣ.
ಹಾ, ಅದ್ರಲ್ಲೇ ನೋಡಿ ಸರ್ ನೀವು.
ಹ್ಮ್, ಕರೆಕ್ಟ್ ಮಕಾನ್ ತೋರ್ತಾ ಇದೆ ನೋಡಿ.
ನೀವು ಮಾತಾಡಿ ಏನಣ್ಣ.
ಜೈ ಶ್ರೀರಾಮ್. ಬಾಪ.
ಹ್ಮ್,
ಎಷ್ಟೊತ್ತಿಂದ ಇದೆ ಸರ್ ಇಲ್ಲಿ?
ಸುಮಾರು.
ಸರ್, ಸುಮಾರು ಒಂದು ಅರ್ಧ ಅವರಿಂದ ಇದೆ.
ಅರ್ಧ ಅವರಿಂದ.
ಹಾ, ಅದೆಲ್ಲೂ ಹೋಗ್ದಿರೋ ನೋಡ್ಕೊಂತಾ ಇದೀವಿ.
ಹಾ ಹಾ ಹಾ
ಗಾಡಿ ಏನು ಹತ್ತಿಲ್ಲ.
ಗಾಡಿ ಹತ್ತಿಲ್ಲ ನೋಡಿದೆ.
ಹಾ, ನಿಮ್ಮಿಂದ ಒಂದ್ ಸೇವೆ ಒಳ್ಳೇದಾಯ್ತು.
ಜೈ ಶ್ರೀರಾಮ್. ಸರ್, ಇದು ನಾನು ಸುಮಾರು ಇಪ್ಪತ್ತೊಂದು ವರ್ಷದಿಂದ ಮಾಡ್ತಾ ಇರೋ ಉಚಿತ ಸಮಾಜ ಸೇವೆ.
ಹಾ ಓಕೆ,
ಅವರು
ಒಂದು ಇಪ್ಪತ್ಮೂರು ಸಾವಿರ ರಕ್ಷಣೆ ಮಾಡಿದ್ದೀನಿ
ಇದೇ ಕೆಲ್ಸನಾ ನಿಮ್ದು?
ಸರ್. ಕೆಲಸ ಅಂದ್ರೆ ವೃತ್ತಿ ಆಗೋಯ್ತು, ಇದೊಂದು ಸಮಾಜ ಸೇವೆ ಅಲ್ವಾ?
ಓಕೆ ಓಕೆ, ಸಮಾಜ ಸೇವೆ ನಿಮ್ದು. ಹಾ
ಫ್ರೀಯಾಗಿ ಮಾಡ್ತಾ ಇರೋ ಸಮಾಜ ಸೇವೆ.
ಓಕೆ ಓಕೆ.
ಸರಿ, ಕಾಸು ತಗೋದಿಲ್ಲ, ಮೊಬೈಲೆಲ್ಲ ಕಳ್ಸಾರೆ ಅವ್ರನ್ನ.
ಇದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್ ನೀವು ಸಮಾಜ ಸೇವೆ?
ಇಪ್ಪತ್ತೊಂದು ವರ್ಷ ಸರ್.
ಇಪ್ಪತ್ತೊಂದು ಹಾಂ ಹೇಳ್ತಾರೆ ಅವರು.
ಇಪ್ಪತ್ತೊಂದು ವರ್ಷ. ನಿಮ್ ತಂದೆಯವ್ರ ಕಾಲದಿಂದನೂ ನೀವೇ ಅಭ್ಯಾಸ ಮಾಡ್ಕೊಂಡಿರೋದ ಇದು?
ಏ ನಡೆಯ ಬಂಗಾರ ಹಂಗೆ. ಏನ್ ಸರ್?
ಇದು ನಿಮ್ ತಂದೆಯವ್ರ ಕಾಲದಿಂದಾನೇ ನೀವು ಅಭ್ಯಾಸ ಮಾಡ್ಕೊಂಡು?
ಇಲ್ಲ ಇಲ್ಲ ಸರ್, ನಮ್ಮ ತಂದೆಯವ್ರದೆಲ್ಲ ಏನಿಲ್ಲ, ಅವ್ರಿಗೆ ಇದ್ರ ಬಗ್ಗೆ ಎಲ್ಲ ಏನು ಐಡಿಯಾನೇ ಇಲ್ಲ. ಜೈ ಶ್ರೀರಾಮ್. ದಾರ ಕೊಡಿ. ಜೈ ಶ್ರೀರಾಮ್.
ಹಾ, ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಸರ್.
ಖುಷಿ ಆಯ್ತಾ ಸರ್ ನಿಮ್ಗೆ? ಇವಾಗ ಭಯ ಹೋಯ್ತಲ್ಲ?
ತುಂಬಾ ಖುಷಿ ಆಯ್ತು. ತುಂಬಾ ಬಾಯ್ ನಮ್ಕಿನ್ನ ಚಿಕ್ಕ ಚಿಕ್ಕ ಮಕ್ಳಿದ್ರು, ಸ್ಕೂಲ್ ಇದೆ, ಆ ನಮ್ಮ ಮಕ್ಳಿಗೆ ಏನಾಗುತ್ತೆ ಅನ್ನೋದಿತ್ತು.
ಭಯ ಹೋಯ್ತಲ್ವಾ? ಹಾ ಹಾ ಹಾ
ಬೆಳಿಗ್ಗೆ ಆದ್ರೆ ಮಕ್ಳು ಬರ್ತಾರೆ ಎಂಟು ಗಂಟೆಗೆ, ರಾತ್ರಿ ಟೈಮಲ್ಲಿ ಎಲ್ಲೋಗುತ್ತೆ ಅಂತ ಗೊತ್ತಿಲ್ಲ.
ಹಾ ಹಾ.
ಒಂದು ಜನಸೇವೆ ಒಳ್ಳೆ ಸೇವೆ ಮಾಡಿದ್ದೀರಾ,
ಆಮೇಲೆ ಇನ್ನೊಂದು, ಗಾಡಿಗಳೊಳಗೆ ಎಲ್ಲಾದ್ರೂ ಸೇರ್ಕೊಂಡ್ಬಿಟ್ರೆ ಗೊತ್ತಾಗೋದಿಲ್ಲ.
ಗೊತ್ತಾಗೋದಿಲ್ಲ ಕತ್ಲಲ್ಲಿ ಕರೆಕ್ಟ್ ಆಗಿ ಹೇಳಿದ್ರೆ.
ಹಾ ಹಾ.
ಆ ಇಪ್ಪತ್ತೊಂದು ವರ್ಷದಿಂದ ಈ ಸೇವೆ ಮಾಡ್ತಾ ಇದ್ದೀರಾ ಅಂತೀರಾ. ದೇವ್ರ ಭಗವಂತ ನಿಮ್ಗೆ ಆಯಸ್ಸು ಆರೋಗ್ಯ ಕೊಟ್ಟಿ ಕಾಪಾಡ್ಲಿ.
ತುಂಬಾ thanks sir.
ಹಾ
ನಿಮ್ಮಂಥವ್ರ ಆಶೀರ್ವಾದ ಪ್ರೋತ್ಸಾಹ ಯಾವಾಗ್ಲೂ ಹೀಗೆ ಇರ್ಬೇಕು.
ಇಲ್ಲ ಸರ್, ನಮ್ಮ ಆಶೀರ್ವಾದ ಅಲ್ಲ, ನಿಮ್ಮಂತವ್ರ ಆಶೀರ್ವಾದ ನಮ್ಮ ಮೇಲೆ
ಹಾ.
ನಮಗಿರ್ಬೇಕು.
ಇರ್ಬೇಕು.
ಇಲ್ಲ ಇಲ್ಲ,
ಇನ್ನೊಂದು ಆಲ್ಮೋಸ್ಟ್ ಸ್ನೇಕ್ ಕ್ಯಾಚರ್ಗಳು ಎಲ್ಲ ಬಂದು ಸುಮ್ಮನೆ ಹಾವು ಹಿಡ್ಕೊಂಡು ಹೋಗ್ತಾರೆ.
ಯಾಕಂದ್ರೆ ಈ ತರ ಸೇವೆ.
ಬಟ್ ನೀವು ಅದ್ರ ಬಗ್ಗೆ ಮಾಹಿತಿ ಕೊಟ್ಬಿಟ್ಟು ಯಾವ ಸ್ನೇಕ್ ಯಾವ ತರ ಇರುತ್ತೆ, ಅದನ್ನ ಹೆಂಗಿರಬೇಕು, ಅದರಿಂದ ಏನೇನ್ ಬೆನಿಫಿಟ್ಸ್ ಇದೆ, ಅ- ಅಂಜೋ ಅವಶ್ಯಕತೆ ಇಲ್ಲ.
ಹಾ.
ಸೊ ನಾವು ಸೇಫ್ ಆಗಿ ಹೆಂಗಿರಬೇಕು, ಯಾವ ರೀತಿ ಸಾವು ಜೊತೆ ವರ್ತನೆ ಮಾಡಬೇಕು ಅನ್ನೋದು ಒಂದು ಜಾಗೃತಿ ಮೂಡಿಸುವಂತ ಕೆಲಸ ತುಂಬಾ ಚೆನ್ನಾಗಿತ್ತು.
ತುಂಬಾ thanks sir, ಖುಷಿ ಆಯ್ತಾ ನಿಮ್ ಜೊತೆ ಮಾತಾಡಿ.
and ನನಗೆ ಖುಷಿ ಆಗಿರೋದು, ಇವರ ಎಜುಕೇಟೆಡ್ ಪರ್ಸನ್ ಕಂಪ್ಲೀಟ್ಲಿ ಐದು ವರ್ಷ ರಿಸರ್ಚ್ ಮಾಡಿದಾರೆ ಅಂತೀರಾ, that I am really appreciate that.
ಹಾ, ನಿಜ, correct. ಹೌದೌದು.
Okay okay, thanks for your
ಹಾ, Jai Shriram sir.
ನಿಮ್ಗೆ ದೇವ್ರು ಒಳ್ಳೇದ್ ಮಾಡ್ಲಿ, ಇದೇ ತರಾನೇ
compliments. Jai Shriram.
Jai Shriram,
ಎಲ್ರಿಗೂ ಒಳ್ಳೇದಾಗ್ಲಿ.
ಆರೋಗ್ಯ ಕೊಟ್ಟು ಕಾಪಾಡಿ. ಜೈ ಶ್ರೀರಾಮ್.
ಜೈ Shriram, Jai
Jai Shriram.
Jai Shriram.
Shriram.
Rice.
Thank you.
Thank you.